ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to B studio. S, ರಕ್ಷಿತಾಳ ಮಾತಿಗೆ ಕಿಚ್ಚ ಸುದೀಪ್ ಅವರು ಸ್ಟೇಜ್ ಮೇಲೆ ಬಿದ್ದು ಬಿದ್ದು ನಗ್ತಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂದರೆ ರಕ್ಷಿತಾ ಅವರ ಮಾತೆ ಆ ರೀತಿ ಇದೆ. ಎಸ್, ತುಳುನಾಡಿನ ಹುಡುಗಿಯಾಗಿರುವಂತಹ ರಕ್ಷಿತಾ ಅವರು ಆ ಕನ್ನಡದ ಜೊತೆ ಕನ್ನಡದ ಜೊತೆ ತುಳು ಸೊಗಡನ್ನು ಸೇರಿಸಿ ಮಾತಾಡ್ತಾರಲ್ಲ, ಅದನ್ನು ಕೇಳೋದಕ್ಕೆ ಒಂಥರ ಖುಷಿಯಾಗಿರುತ್ತೆ ಅಂತ ಹೇಳ್ಬೋದು. ರಕ್ಷಿತಾ ಅವ್ರಿಗಂತಾನೆ ಇವತ್ತು ಒಂದು ಪ್ರೋಮೋನ ಬಿಟ್ಟಿದ್ದಾರೆ. ಯಾವ ಕಂಟೆಸ್ಟೆಂಟ್ಗೂ ಸಹ ಲೈಕ್ ಒಂದು ಕಂಟೆಸ್ಟೆಂಟ್ಗೆ ಒಂದು ಪ್ರೋಮೋನ ಅಂತ ಹೇಳಿ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಾಗಿರ್ಬೋದು ಅಥವಾ ಸೂಪರ್ ಸಂಡೇ ಎಪಿಸೋಡಲ್ಲಾಗಿರ್ಬೋದು, ಈ ರೀತಿ ಒಬ್ಬ ಕಂಟೆಸ್ಟೆಂಟ್ಗೆ ಒಂದು ಪ್ರೋಮೋನ ಬಿಡ್ತೀವಿ ಅಂತ ಹೇಳಿ ಬಿಡ್ತಿರ್ಲಿಲ್ಲ. ಬಟ್ ರಕ್ಷಿತಾ ಅವ್ರಿಗೆ ಒಂದು ಪ್ರೋಮೋನ ಬಿಟ್ಟಿದ್ದಾರೆ ಅಂತಂದರೆ ಯೋಚನೆ ಮಾಡಿ ಅವರ ಒಂದು ಫ್ಯಾನ್ ಬೇಸ್ ಅನ್ನೋದು ಯಾವ ರೀತಿ ಕ್ರಿಯೇಟ್ ಆಗ್ತಿದೆ ಅಂತ ಹೇಳಿ. ಅವ್ರಿಗೆ ಅಂತ ಜಸ್ಟ್ ಒಂದು ಪ್ರೋಮೋ ಅಲ್ಲ, ಎರಡು ಪ್ರೋಮೋ ಬಿಟ್ಟಿದ್ದಾರೆ. ಅವರ ಒಂದು ಹೆಸರನ್ನ ತಗೊಂಡು like yes or no questions ಕೇಳ್ತಾರಲ್ಲ, ಅಂತಹ ಟೈಮಲ್ಲಿ ರಕ್ಷಿತಾ ಅವರು ಬಂದಿರುವಂಥ ರೆಬಲ್ ಅಂತ ಹೇಳಿ ಒಂದು ಎಸ್ ಆರ್ ನೋ ಕ್ವಶನನ್ನು ಕೇಳಿಕೊಂಡು ಒಂದು ಪ್ರೋಮೋನ ಬಿಟ್ಟಿದ್ದಾರೆ. ಅದರಲ್ಲಿ ಕಾಕ್ರೋಚ್ ಅವರು ಕೂಡ ಟ್ರೆಬ ರೆಬಲ್ ಲೇಡಿ ಅಲ್ಲ, ಟ್ರಬಲ್ ಲೇಡಿ ಆಗಿ ಹೋಗಿದ್ದಾರೆ ನನಗೆ ಅವರು ಅಂತ ಹೇಳಿ ಕಾಕ್ರೋಚ್ ಅವರು ಕೂಡ ರಕ್ಷಿತಾ ಅವರ ಬಗ್ಗೆ ಕಮೆಂಟನ್ನು ಮಾಡ್ತಿದ್ದಾರೆ. ಸೊ ಈ ರೀತಿ ಒಂದು ಹುಡುಗಿ ಬಗ್ಗೆನೇ ಎರಡೆರಡು ಪ್ರೋಮೋ ಬಿಡ್ತಿದ್ದಾರೆ ಅಂತಂದರೆ ರಕ್ಷಿತಾಗೆ ಫ್ಯಾನ್ ಬೇಸ್ ಅನ್ನೋದು ಯಾವ ರೀತಿ ಇದೆ ಆ್ಯಂಡ್ ಕ್ರೇಜ್ ಅನ್ನೋದು ಯಾವ ರೀತಿ ಸೃಷ್ಟಿಯಾಗಿದೆ ಅನ್ನೋದನ್ನು ನೀವೇ ಯೋಚನೆ ಮಾಡಿ. ಆ್ಯಕ್ಚುಲಾಗಿ ಆ ಹುಡುಗಿ ಏನಾದರೂ ಎಲ್ಲರ ಥರ ಎಲ್ಲ ಕಂಟೆಸ್ಟೆಂಟ್ಗಳ ಥರ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದಿದ್ರೆ ಇಷ್ಟು ಮಟ್ಟಕ್ಕೆ ಅವಳಿಗೆ ಇಷ್ಟೊಂದು ಫ್ಯಾನ್ ಬೇಸ್ ಅನ್ನೋದು ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಒಂದು ಸತಿ ಹೊರಗಡೆ ಹೋಗಿ ಮತ್ತೆ ರೀ ಎಂಟ್ರಿ ಕೊಟ್ಟ ಮೇಲಂತೂ ನಿಜಕ್ಕೂ ಫ್ಯಾನ್ ಬೇಸ್ ಅನ್ನೋದು ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಇಷ್ಟಪಡೋಕ್ಕೆ ಶುರು ಮಾಡಿದ್ದಾರೆ ಜನಗಳೆಲ್ಲ. ಫಸ್ಟ್ ಅವ್ರು ಪ್ರೋಮೋನ ಬಿಟ್ಟಾಗ ಏನಕ್ಕೆ ಬೇಕಾಗಿತ್ತು ಈ ಹುಡುಗಿ, ಹುಡುಗಿ ಅವಶ್ಯಕತೆ ಇರಲಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ತಿದ್ರು. ಬಟ್ ಯಾವಾಗ ಜಸ್ಟ್ ಮನೆಯಿಂದ ಒಂದೇ ದಿವಸಕ್ಕೆ ಹೊರಗಡೆ ಹೋಗಿ ಮತ್ತೆ ರೀ ಎಂಟ್ರಿಯನ್ನು ಕೊಟ್ಟರು, ಹೊರಗಡೆ ಹೋದಾಗ ಸಾಕಷ್ಟು ಜನ ಅವ್ರನ್ನ ಮಿಸ್ ಮಾಡ್ಕೊಳೋದಕ್ಕೆ ಶುರು ಮಾಡಿದ್ರು. ಲೈಕ್ ಒಂದು ದಿವಸಕ್ಕೋಸ್ಕರ ಏನಕ್ಕೆ ಕರೆಸ್ಬೇಕಾಗಿತ್ತು, ಅವ್ರಿಗೆ ಅವಮಾನ ಮಾಡಿದಾಗಾಯಿತು ಅಂತೆಲ್ಲ ಹೇಳಿ ಎಲ್ಲರೂ ಸಹ ಕಮೆಂಟ್ಗಳನ್ನು ಮಾಡ್ತಿದ್ರು. ಬಟ್ ಮತ್ತೆ ಅವ್ರು ಬಂದಮೇಲೆ ಅವ್ರಿಗೆ ಫ್ಯಾನ್ ಬೇಸ್ ಅನ್ನೋದು ಜಾಸ್ತಿ ಆಗಿದೆ. ಸೊ ನೋಡೋಣ ಮುಂದೆ ಬರುವಂತಹ ದಿವಸಗಳಲ್ಲಿ ರಕ್ಷಿತಾ ಅವರು ಬಿಗ್ ಬಾಸಲ್ಲಿ ಯಾವ ರೀತಿ ಗೇಮನ್ನು ಆಡಿಕೊಂಡು ಎಲ್ಲರ ಮನಸ್ಸನ್ನು ಗೆಲ್ತಾರೆ ಅಂತ ಹೇಳಿ. ಅವ್ರು ಇವಾಗ ಆಡ್ತಿರುವಂತಹ ವೇಗನ ನೋಡ್ತೀರಾ, ಖಂಡಿತವಾಗ್ಲೂ ಫೈನಲಿಸ್ಟ್ ಆಗೇ ಆಗ್ತಾರೆ ಅಂತ ನನ್ನ ಅನಿಸಿಕೆ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.